ಹಾಯ್ ಎಲ್ರಿಗೂ ನಮಸ್ಕಾರ, ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ಸ್ಟೆಂಟ್ ಆಗಿ ಗ್ಲೋ ಬೇಕು, ಯಾವ್ದಾದ್ರು ಫಂಕ್ಷನಿಗೆ ಹೋಗ್ತಿದೀವಿ ಅಂದಾಗ ಮೇಕಪ್ ಮಾಡಿದ ತಕ್ಷಣನೇ ಡಲ್ ಆಗುತ್ತೆ ಮುಖ. ಡಲ್ ಅಂದ್ರೆ ಸಿಕ್ಕಾಪಟ್ಟೆ ಡಲ್ ಆಗಿ ಕಾಣಿಸುತ್ತೆ, ಮತ್ತೆ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ ಎಲ್ಲಾದ್ರೂ ಹೋಗ್ತಿದೀವಿ ಅಂತ ಅಂದಾಗ ಅಂತ ತುಂಬಾ ಜನ ಕೇಳಿದ್ರಿ. ಸೊ ಅಂತರಿಗೋಸ್ಕರ ಈ ವಿಡಿಯೋ ಇದೆ. ನಂದಲ್ಲ ಟಿಪ್ಸು, ನನ್ನ ತಂಗಿದು. ಆಕ್ಚುಲಿ ಇನ್ಸ್ಟೆಂಟ್ ಗ್ಲೋ ಮತ್ತೆ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ತಿದ್ದೀರಾ ಅಂದ್ರೆ ಮೇಕಪ್ಪೇ ಮಾಡೋದು ಬೇಡ, ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಆದ್ರೆ ಇದು ಲಾಂಗ್ ಟೈಮ್ ಎಲ್ಲ ಇರಲ್ಲ, ಇನ್ಸ್ಟೆಂಟ್ ಗ್ಲೋ ಅಷ್ಟೇ. ನೀವೊಂದು ಫಂಕ್ಷನ್ ಅಟೆಂಡ್ ಮಾಡಿ ಬರೋ ತನಕ ಅಷ್ಟೇನೆ. ಟೊಮೊಟೊ ಹಣ್ಣು ಒಂದು ಹೆಚ್ಚಿಟ್ಕೊಂಡಿದ್ದಾಳೆ, ಹಾಗೆ ಬೀಟ್ರೋಟು ನಿಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟು, ಆಲೂಗೆಡ್ಡೆ, ಹಾಗೆ ನಿಂಬೆಹಣ್ಣು, ಆಲೂಗೆಡ್ಡೆ, ಬೀಟ್ರೋಟು, ಟೊಮೊಟೊ ಇಷ್ಟನ್ನು ಹೆಚ್ಚಿಟ್ಕೊಂಡಿದ್ದಾಳೆ. ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ನೀರು ಹಾಕಬಾರ್ದು, ನೀರು ಹಾಕ್ತಾರೆ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಕೈಯಲ್ಲಿ ಅಥವಾ ಒಂದು ಬಟ್ಟೆಗೆ ಹಾಕಿ ಹಿಂಡ್ಕೊಂಡಾಗ ರಸ ಬರುತ್ತೆ ಇದಿಷ್ಟದು. ಆ ರಸಕ್ಕೆ ನೀವು ಕಡಲೆಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಮುಖಕ್ಕೆ ಫಸ್ಟು ಐಸ್ ಕ್ಯೂಬ್ ಹಾಕ್ಬಿಟ್ಟು ಕ್ಲೀನಾಗಿ ಮಸಾಜ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡ್ಕೋಬೇಕು. ಫೇಸ್ ವಾಶ್ ಮಾಡ್ಕೊಂಡು ಬಂದು ಬೇಕು ಅಂದರೆ ನೀವು ಸ್ಟೀಮ್ ತೊಗೋಬೋದು. ಸ್ಟೀಮ್ ತೊಗೊಂಡ್ರೆ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ. ಪೋರ್ಸ್ ಎಲ್ಲ ಓಪನ್ ಆದಾಗ ಈ ಒಂದು ಫೇಸ್ ಮಾಸ್ಕ್ನ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಸೊ ಕಡಲೆ ಹಿಟ್ಟಿಗೆ ಈ ರಸನ ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿಬಿಟ್ಟು ಒಂದು 30 ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡಿದ್ರೆ ಮುಗೀತು. ಬನ್ನಿ ಆ ಪ್ರೋಸೆಸ್ನ ನಾನು ತೋರಿಸ್ತೀನಿ. ಟೊಮೊಟೊ ಹಣ್ಣು, ಒಂದು ನಿಂಬೆಹಣ್ಣು, ಅರ್ಧ ಸಿಕ್ಕಿದ್ರೂ ಸಾಕು, ಹಾಗೆ ಆಲೂಗೆಡ್ಡೆ, ಹಾಗೆ ಬೀಟ್ರೋಟು, ಇದಿಷ್ಟನ್ನು ನೀರು ಹಾಕ್ದಲೇ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೀವು ಇದನ್ನ ಬೇಕಂದ್ರೆ ಒಂದು ಬಟ್ಟೆಗೆ ಹಾಕೊಂಡು ಬೇಕಾದ್ರೆ ರಸ ತಕ್ಕೋಬಹುದು, ಇಲ್ಲ ಅಂತಂತಂದ್ರೆ ಈ ರೀತಿಯಾಗಿ ಸೋಸೋದಿರುತ್ತಲ್ಲ, ಟೀ ಕಾಫಿ ಸೋಸೋದು, ಅದಕ್ಕೆ ಹಾಕೊಂಡ್ರು ಆಗುತ್ತೆ. ಚೆನ್ನಾಗಿ ರಸನ ಹಿಂಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಉಳಿದ್ರೆ ಏನೂ ಆಗಲ್ಲ.
ಫುಲ್ ಫಿಲ್ಟ್ರ್ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಸೋಸ್ಕೋಬೋದು.
ಫುಲ್ ಫಿಲ್ಟರ್ ಬೇಕೇ ಬೇಕು ಅಂತ ನಿಮಗೆ ಅನ್ಸಿದ್ರೆ ಫುಲ್ ನೀವು ಸೋಸ್ಕೋಬೋದು. ಓಕೆ, ಇವಾಗ ಕಂಪ್ಲೀಟಾಗಿ ರಸ ಬಂದಿದೆ.
ಪುಟೆ ಚೀಕು.
ಓಕೆ, ಸೋಸ್ಕೊಂಡಿದ್ದಾಯ್ತು. ಈಗ ಆ ರಸ ಏನಿದೆ ಅದಕ್ಕೆ ಕಡಲೆ ಹಿಟ್ಟು. ನೀವು ಫೇಸಿಗೆ, ಕತ್ತಿಗೆ, ಕೈ, ಕಾಲು ಎಲ್ಲ ಅಪ್ಲೈ ಮಾಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ರಸ, ಸ್ವಲ್ಪ ಜಾಸ್ತಿ ಕಡಲೆ ಹಿಟ್ಟು ಬೇಕಾಗುತ್ತೆ. ನೀವು ಬರೀ ಫೇಸಿಗೆ ಅಪ್ಲೈ ಮಾಡ್ತೀರಾ ಅಂತಂದರೆ ಇಷ್ಟೇ ಸಾಕು. ಥಿಕ್ನೆಸ್ ಇಷ್ಟಿದ್ರೆ ಸಾಕು, ಅಂದರೆ ಫೇಸಿಗೆ ಅಪ್ಲೈ ಮಾಡೋಂಗಿದ್ರೆ ಸಾಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ತುಂಬ ಗಟ್ಟಿ ಇದ್ದರೆ ಅದರಲ್ಲಿ ಏನು ಅಂಶನೂ ಇರಲ್ಲ. ತುಂಬ ತೆಳ್ಳಗಾದರೆ ಮುಖದಿಂದ ಕೆಳಗಡೆ ಕಂಪ್ಲೀಟಾಗಿ ಇಳಿತಾ ಇರುತ್ತೆ. ಸೊ ಇದೊಂದು ಥಿಕ್ನೆಸ್ ಇಷ್ಟು ಕರೆಕ್ಟಾಗಿ ಬಂದರೆ ಸಾಕು. ಇದನ್ನು ನೀವು ಕೈ, ಕಾಲು, ಕುತ್ತಿಗೆ ಎಲ್ಲ ಕಡೆನೂ ಅಪ್ಲೈ ಮಾಡ್ಬೋದು. ಕಂಪ್ಲೀಟ್ ಬಾಡಿಗೆ ಅಪ್ಲೈ ಮಾಡ್ಬೋದು. ಇಲ್ಲ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಬರೀ ಫೇಸಿಗೆ ಮಾತ್ರ ಅಪ್ಲೈ ಮಾಡಿಬಿಟ್ಟು 30 ಮಿನಿಟ್ಸ್ ಆದಮೇಲೆ ವಾಶ್ ಮಾಡಿದ್ರೆ ಸಾಕು. ಈ ಕ್ರೀಮ್ ಅಪ್ಲೈ ಮಾಡಿದ್ರೆ ಸಾಕು ನಿಮಗೆ.
ಸ್ಟೀಮ್ ಅಥವಾ ಐಸ್ ಕ್ಯೂಬಲ್ಲಿ ನೀಟಾಗಿ ಫೇಸೆಲ್ಲ ಅಪ್ಲೈ ಮಾಡಿಬಿಟ್ಟು ವಾಶೆಲ್ಲ ಆದಮೇಲೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಇಲ್ಲ ಹಾಗೆ ಕೂಡ ಅಪ್ಲೈ ಮಾಡ್ತಿದ್ರು ಮಾಡ್ಬೋದು. ಒಂದ್ಸಲ ನೀಟಾಗಿ ಫೇಸೆಲ್ಲ ವಾಶ್ ಆಗಿ ಡ್ರೈ ಆದಮೇಲೆ ಒಂದು ರೌಂಡ್ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಒಂದು 5ರಿಂದ ಒಂದು 10 ನಿಮಿಷ ನೀಟಾಗಿ ಮಸಾಜ್ ಮಾಡಿ. ಮಸಾಜೆಲ್ಲ ಆದಮೇಲೆ ಅಪ್ಲೈ ಮಾಡ್ತಾ ಬನ್ನಿ. ಅದು ಅವಾಗ ಚೆನ್ನಾಗಿ ವರ್ಕೌಟ್ ಆಗುತ್ತೆ ನಮ್ಮ ಫೇಸಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ಬಟ್ ಲೈಫ್ ಅಂದರೆ 5 ಡೇಸು 10 ಡೇಸ್ ಆ ಥರ ಎಲ್ಲ ಇರೋಲ್ಲ. ಇನ್ಸ್ಟೆಂಟ್ ಗ್ಲೋ ಅಂದರೆ ಒನ್ ಡೇಗೆ ಮಾತ್ರ, ಏನಾದರೂ ಫಂಕ್ಷನ್ ಆ ಥರ ಇತ್ತು ಅಂದರೆ ಮಾತ್ರ ನಿಮಗೆ ಚೆನ್ನಾಗಿ ಗ್ಲೋ ಕೊಡುತ್ತೆ. ನೀವು ನೋಡ್ಬೋದು, ಫಸ್ಟ್ ನಾನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ಫೇಸ್ ಹೆಂಗಿತ್ತು, ಅಪ್ಲೈ ಆದಮೇಲೆ ಫೇಸ್ ಹೆಂಗಾಗಿದೆ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿ ಇನ್ಸ್ಟೆಂಟಾಗಿ ಗ್ಲೋ ಕೊಡ್ತಾ ಬರುತ್ತೆ ನಮ್ಮ ಫೇಸಿಗೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಲೈಕ್ ಮಾಡ್ತಾಯಿರಿ, ಕಮೆಂಟ್ಸ್ ಮಾಡ್ತಾಯಿರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಏನಾದರೂ ಬೇರೆ ವಿಡಿಯೋ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೀವು ಕಮೆಂಟ್ಸ್ ಕೂಡ ಹಾಕ್ಬೋದು. Thank you, take care, bye.